ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದನ್ನು ಆಯ್ಕೆ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತಹ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಯಾರೆಲ್ಲ ಐದನೇ ತರಗತಿ ವಿದ್ಯಾರ್ಥಿಗಳು ಆರನೇ ತರಗತಿ ಪ್ರವೇಶ ಪಡೆಯಲು ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಎಕ್ಸಾಮನ್ನು ಬರೆದಿದ್ರಿ, ಅವರ ಒಂದು ರಿಸಲ್ಟು ಈಗಾಗಲೇ ಪ್ರಕಟಣೆ ಆಗಿದೆ. ರಿಸಲ್ಟ್ ಅಂದರೆ ಏನು? ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿ, ಎಲ್ಲ ವಿದ್ಯಾರ್ಥಿಗಳ ಅಂಕ ಮತ್ತು ಅವರ ಒಂದು ರ್ಯಾಂಕ್ ಪ್ರಕಟಣೆ ಆಗಿದೆ. ಇನ್ನು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗಬೇಕು. ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗುವುದಕ್ಕೆ ಮುಂಚೆ ಏನೆಲ್ಲ ನೋಡ್ತಾರೆ ಅಂತ ಅಂದರೆ, ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆಕ್ಕಿಂತ ಮುಂಚೆ ಏನೆಲ್ಲ ನೋಡಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ ಅಂದರೆ, ಸ್ನೇಹಿತರೆ, ನಿಮ್ಮ ಒಂದು ಕೆಟಗರಿ, ಆ ಕೆಟಗರಿಯಲ್ಲಿ ಎಷ್ಟು ಜನ ಉತ್ತಮ ಅಂಕಗಳನ್ನು ತೆಗೆದುಕೊಂಡಿದ್ದಾರೆ, ಆಮೇಲೆ ನಿಮ್ಮ ಕೆಟಗರಿ ಪ್ಲಸ್ ನೀವೇನಾದರೂ ಸ್ಪೆಷಲ್ ಕೆಟಗರಿಗೆ ಅನ್ವಯಿಸುವ ಹಾಗಿದ್ದರೆ ಅಪ್ಲಿಕೇಶನ್ ಹಾಕುವಾಗ ಸ್ಪೆಷಲ್ ಕೆಟಗರಿ ಏನಾದರೂ ಹಾಕಿದರೆ ಅದನ್ನು ತೆಗೆದುಕೊಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹದ್ದು, ನೀವು ಅಪ್ಲೈ ಮಾಡಿರಬೇಕು, ಓಕೆನಾ? ಆಗ ಮಾತ್ರ ಪರಿಗಣನೆ ತೆಗೆದುಕೊಳ್ತಾರೆ ಅರ್ಜಿಯನ್ನು ಹಾಕುವಾಗ. ನೆಕ್ಸ್ಟ್, ನಿಮ್ಮ ಒಂದು ಆದ್ಯತಾ ಕ್ರಮದಲ್ಲಿ ಸ್ಕೂಲನ್ನು ನೀಡಿರ್ತಿರಲ್ಲ, ಆ ಸ್ಕೂಲ್ಗೆ ಎಷ್ಟು ಪೈಪೋಟಿ ಇದೆ, ಎಷ್ಟು ಜನ ನೀಡಿದ್ದಾರೆ ಆದ್ಯತೆ ಕ್ರಮದಲ್ಲಿ, ಪ್ರಿಯಾರಿಟಿ ಅಂತ ಹೇಳಿ ಕರಿತೀವಿ. ಸೊ ಅದರ ಒಂದು ಬೇಸಿಸ್ ಮೇಲೆ ನಿಮಗೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಮಾಡ್ಕೊಳ್ತಾರೆ. ಸ್ನೇಹಿತರೆ, ನಿಮ್ಮ ಕಮೆಂಟ್ಸ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಹಿಂದಿನ ಒಂದು ಡಾಟಾ ಪ್ರಕಾರ, ಹಿಂದಿನ ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಇಟ್ಕೊಂಡು ನಾನು ನಿಮಗೆ ಒಂದು ಸಂಭವನೀಯವಾಗಿ ನಾನು ಹೇಳುವಂಥದ್ದು, ಕೆ ಅವರು ಇನ್ನೇನು ಕೆಲವೇ ದಿನಗಳಲ್ಲಿ ಅವರು ಡೇಟ್ಗಳನ್ನ ಮೊದಲೇ ಕೊಟ್ಟಿದ್ದಾರೆ ಮಾಹಿತಿ ಪುಸ್ತಕದಲ್ಲಿ, ಸೆಕೆಂಡ್ ವೀಕ್ ಅಂತ ಹೇಳಿ ಕೊಟ್ಟಿದ್ದಾರೆ ಅಲ್ವಾ. ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗುವಂತಹದ್ದು ಸೆಕೆಂಡ್ ವೀಕ್ ಅಂತ ಹೇಳಿ ಕೊಟ್ಟಿದ್ದಾರೆ, ಏಪ್ರಿಲ್ ಸೆಕೆಂಡ್ ವೀಕ್ ಅಂತ ಹೇಳಿ ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮೊರಾರ್ಜಿ ಅಂತಿಮ ಫಲಿತಾಂಶ ಮತ್ತು ಅಂತಿಮ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಆ ಪಟ್ಟಿ ಡೇಟ್ ಪ್ರಕಾರ ಹೋದರೆ ಮಾರ್ಚ್ ಕೊನೆಯ ವಾರ ಬರಬೇಕಾಗಿತ್ತು ಬರಬ ಬರಬೇಕಾಗಿತ್ತು ಓಕೆನಾ? ಸೊ ಬೇಗ ಬಿಟ್ಟಿದ್ದಾರೆ. ಈ ವೀಕಲ್ಲಿ ಬಿಡಬಹುದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ. ಇಲ್ಲ ಅಂದರೆ ನಿಮಗೆ ನಿಮ್ಮ ಒಂದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಸೆಕೆಂಡ್ ವೀಕ್ ಏಪ್ರಿಲ್ ಅಂತೂ ಬಂದೇ ಬರ್ತದೆ, ಓಕೆನಾ? ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ನಾನು ಹೋದ ಸಲ ಬಾಗಲಕೋಟೆದು ತೆಗೆದುಕೊಂಡಿದ್ದೀನಿ. ಸೊ ನಿಮಗಿಲ್ಲಿ ಹೇಳ್ಬಿಡ್ತೀನಿ, ಇನ್ ಕೆಟಗರಿ ಅಲಾಟ್, ಓಕೆನಾ? I N ಅಂದರೆ ಏನಂತ, ಎಲ್ ಅಂದರೆ ಲೋಕಲ್ ಸೀಟ್ ಅಂತೇಳಿ ಕರಿತೀವಿ, ಎನ್ ಅಂದರೆ ನಾನ್ ಲೋಕಲ್ ಸೀಟ್ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು, ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೇಳು ರ್ಯಾಂಕ್ ಬಂದವರು ಕೂಡ ಬಾಗಲಕೋಟೆ ಡಿಸ್ಟಿಕ್ಕಲ್ಲಿ ಹೋದ ಸಲ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿದ್ದಾರೆ ಅಲ್ವಾ? Bagalkot third B eighty male eighty girl ಅಂತ ಹೇಳಿ ಕೊಟ್ಟಿದ್ದಾರೆ. So Bagalkot third B eighty ಅಂತಂದರೆ ಆಗುತ್ತೆ, ಓಕೆನಾ? ಮೊದಲನೇ ಸೀಟಿನಲ್ಲಿ ಪ್ರಕಟಣೆ ಆಗುವಂಥ ಚಾನ್ಸಸ್ ಇದೆ. Next Bijapur thirty one handicapped ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಸಿಗುತ್ತೆ, ಸೆಕೆಂಡ್ ವೀಕಲ್ಲಿ ಸಿಗುವಂಥದ್ದು, ಇಲ್ಲ ಸ್ಪೆಷಲ್ ಕೆಟಗರಿ ಅನ್ವಯ ನಿಮಗೆ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಕೊಪ್ಪಳ ಥರ್ಡ್ ಬಿ ಸಾವಿರದ ಐವತ್ತಾರು ರ್ಯಾಂಕು, ಎಂಬತ್ತಾರು ಮಾರ್ಕ್ಸು ಬಾಯಿ, ಮೊದಲನೇ ಸುತ್ತಿನಲ್ಲಿ ಆಯ್ಕೆ ಆಗುವಂಥದ್ದು. ಬಾಗಲಕೋಟೆ ಸಿ ಒನ್ ರ್ಯಾಂಕು ಹದಿನೈದು ಸಾವಿರದ ಇಪ್ಪತ್ತು, ಮಾರ್ಕ್ಸ್ ಅರವತ್ತೆಂಟು, ಸೆಕೆಂಡ್ ವೀಕ್ ಸಾರಿ ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಟ್ ಆಗುವಂಥದ್ದು. ಸೆಕೆಂಡ್ ವೀಕ್ ನಿಮಗೆ ಮೊರಾರ್ಜಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗುವಂಥದ್ದು, ಅದರ ಒಳಗೆ ಪ್ರಕಟಣೆ ಆಗುತ್ತೆ. ಓಕೆ, ಇದು ಭಾಳಷ್ಟು ಜನ ಕೇಳ್ತಾ ಇದ್ರು, ಸೊ ಅದಕ್ಕೋಸ್ಕರ ಹೇಳಿದೆ. Next fifty eight marks two A girl Bagalkot district ಆಗುತ್ತೆ. ಸೆಕೆಂಡ್ ರೌಂಡ್ ಆರ್ ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. ಥರ್ಡ್ ರೌಂಡಲ್ಲಿ ಏನಾದರೂ ಸೀಟ್ ಉಳಿದ್ರೆ ಫೋರ್ತ್ ರೌಂಡ್ ಬಿಡ್ತಾರೆ, ಇಲ್ಲ ಅಂದರೆ ಇಲ್ಲ ಸ್ನೇಹಿತರೆ. ಯಾಕಂದರೆ ಹೋದ ಸಲ ಉಳಿಕೆ ಕ ಉಳಿಕೆ ಆಗಿದ್ವು, ಅದಕ್ಕೋಸ್ಕರ ಫೋರ್ತ್ ರೌಂಡ್ವರೆಗೂ ಬಿಟ್ಟಿದ್ರು. ಇಲ್ಲಿ ಮಾಹಿತಿ ಪುಸ್ತಕದಲ್ಲಿ ಕೆ ಅವರು ಥರ್ಡ್ ರೌಂಡ್ವರೆಗೂ ಮಾಹಿತಿಯನ್ನು ನೀಡಿದ್ದಾರೆ. ನಮ್ಮ ಮಗು ಫಾರ್ಟಿ ಫೈವ್ ಮಾರ್ಕ್ಸು ಬಂದಿದೆ ಸರ್, ಸಿಗುತ್ತೆ ಥರ್ಡ್ ರೌಂಡು ಅಲ್ಲಿ ಸಿಗುವಂಥದ್ದು.
Seventy two Athani second ರೌಂಡಲ್ಲಿ, second round. Okay, then next Bagh Koppal third B. Okay, Bagalkot C one rank ಹದಿನೈದು ಸಾವಿರದ ಇಪ್ಪತ್ತು ಮಾರ್ಕ್ಸು ಸಿಕ್ಸ್ಟಿ ಏಯ್ಟ್, ಹದಿನೈದು ಸಾವಿರದ ಇಪ್ಪತ್ತು rank marks sixty eight. So ಸಿಗುತ್ತೆ ಸೆಕೆಂಡ್ ಇದರಲ್ಲಿ ಸಿಗುತ್ತೆ ಸೆಕೆಂಡ್ ರೌಂಡಲ್ಲಿ. ಓಕೆ, ಐವತ್ತ್ಮೂರು ಮಾರ್ಕ್ಸು ನಲವತ್ತ್ಮೂರು ಸಾವಿರದ ಇನ್ನೂರ ಅರವತ್ತೈದು ರ್ಯಾಂಕು ಬಾಯ್ಸ್ ಥರ್ಡ್ ಬಿ ಸಿಗುತ್ತಾ ಉಡುಪಿ ಜಿಲ್ಲೆ ಅಂತೇಳಿ ಕೇಳ್ತಿದ್ರ. ಸೊ ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. Fifty eight marks two A girl Bagalkot district ಆಗುತ್ತಾ? ಸಿಗುತ್ತೆ, ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. ಅರವತ್ತ್ನಾಲ್ಕು ಪಾಸ ಅಥವಾ ಫೇಲ ಅಂತ ಹೇಳಿ ಕೇಳ್ತಿದ್ದಾರೆ. ಇಲ್ಲಿ ಪಾಸ ಪಾಸು ಅಥವಾ ಫೇಲು ಅಂತ ಏನಿಲ್ಲ, ರ್ಯಾಂಕಿಂಗ್ ಆಧಾರಿತವಾಗಿ ನಿಮ್ಮ ಒಂದು ಈಗ ಕೆಟಗರಿ ಅನ್ವಯವಾಗಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯವಾಗಿ ಏನು ಮಾಡೋದು ಸೀಟನ್ನು ಅಲಾಟ್ಮೆಂಟ್ ಮಾಡುವಂಥದ್ದು. So sixty four marks good marks ಸಿಗು ಸಿಗುತ್ತೆ ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. ಪಾಸಿಂಗ್ ಮಾರ್ಕ್ಸು ಫೇಲಿಂಗ್ ಮಾರ್ಕ್ಸು ಅನ್ನೋದು ಯಾವುದೂ ಇಲ್ಲ ಇಲ್ಲಿ. ಓಕೆ, ತರ್ಟಿ ಸೆವೆನ್ ಮಾರ್ಕ್ಸು ತೊಂಬತ್ತಾರು ಸಾವಿರದ ಆರುನೂರ ಐವತ್ತ ಐದು ರ್ಯಾಂಕು ಎಸ್ ಟಿ ಮೇಲಿ ಸೈಟ್. ಡೌಟ್ ಇದೆ, ಯಾಕಂದರೆ thirty seven thirty seven marks ಅಂತೀರ, ಅದು ಮೇಲಿಗೆ ಮೇಲಿಗೆ ಮತ್ತು ಫಿಮೇಲಿಗೆ ಏನಾಗುತ್ತೆ ಅಂತಂದರೆ ವೇರಿಯೇಷನ್ ಆಗುತ್ತೆ, ಅಂಕಗಳು ವೇರಿಯೇಷನ್ ಆಗುತ್ತೆ. ಓಕೆನಾ, ವೇರಿಯೇಷನ್ ಆಗುತ್ತೆ. ಸೊ ಸ್ಟಿಲ್ ಈಗ ಮೊರಾರ್ಜಿ ವಸತಿ ವಸತಿ ಶಾಲೆಗಳಿಗೆ ಹೋಗದೇ ಇರುವಂತಹ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಕೆಲವೊಬ್ಬರು ಹೋಗಲ್ಲ, ಯಾಕೆಂದರೆ ಆದರ್ಶ ವಿದ್ಯಾಲಯ ಅಥವಾ ನವೋದಯಕ್ಕೆ ಹೋಗೋದ್ರಿಂದ ಸೀಟು ಉಳಿಕೆ ಆದರೆ ನಿಮಗೆ ಸಿಗುವಂಥದ್ದು. ಓಕೆ, ಕಾಸ್ಟು ಹಾವೇರಿ ಜಿಲ್ಲೆ ಫಿಫ್ಟಿ ಫೈವ್ ಮಾರ್ಕ್ಸು ಮೂವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೊಂದು ರ್ಯಾಂಕ್ ಲಿಸ್ಟ್ ಅಂತ ಹೇಳಿ ಹೇಳ್ತಿದ್ದಾರೆ, ಸಿಗುತ್ತೆ ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲಾ ರ್ಯಾಂಕು ಮೂವತ್ತೈದು ಸಾವಿರದ ನೂರ ಎಪ್ಪತ್ನಾಲ್ಕು ಐವತ್ತೈದು caste today O B C seat ಸಿಗುತ್ತಾ ಥರ್ಡ್ ರೌಂಡಲ್ಲಿ ಸಿಗುವಂಥದ್ದು. ಚಿತ್ರದುರ್ಗ ಸಿಕ್ಸ್ಟಿ ಮಾರ್ಕ್ಸು, ಇಲ್ಲಿ ಯಾವುದೇ ಒಂದು ಇದು ಕೊಟ್ಟಿಲ್ಲ gender. So sixty marks good marks third ರೌಂಡಲ್ಲಿ ಸಿಗುವಂಥದ್ದು. ಆ ಜಿಲ್ಲೆಗಳ ಪೈಪೋಟಿಗನುಸಾರವಾಗಿ ನಿಮಗೆ ಸೀಟ್ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. Sixty five good marks second round ಅಲ್ಲ, ಇಲ್ಲಾಂದರೆ ಥರ್ಡ್ ರೌಂಡಲ್ಲಿ ಬರುವಂಥದ್ದು. ಸೆಕೆಂಡ್ ರೌಂಡ್ ಇಲ್ಲ ಅಂದರೆ ಥರ್ಡ್ ರೌಂಡಲ್ಲಿ. ಓಕೆ, ಇದಿಷ್ಟು ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಧನ್ಯವಾದಗಳು ಸ್ನೇಹಿತರೆ.